Hi friends, welcome to our Karunaduadda YouTube channel. ನಾನು ಇವತ್ತು ನಿಮಗೆ ನೀವು ಆನ್ಲೈನಲ್ಲಿ ಮಾಡಿರೋ ಟ್ರಾನ್ಸಾಕ್ಷನ್ ಡೀಟೇಲ್ಸ್ನ ಹೇಗೆ ಡಿಲೀಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೌದು, ನಿಮಗೆಲ್ಲ ಗೊತ್ತಿರೋ ಹಾಗೆ ಫೋನ್ಪೇ ಮತ್ತು ಗೂಗಲ್ ಪೇನಲ್ಲಿ ಟ್ರಾನ್ಸಾಕ್ಷನ್ ಮಾಡಿರೋ ಹಿಸ್ಟ್ರಿ ಡಿಲೀಟ್ ಮಾಡೋಕ್ಕೆ ಬರಲ್ಲ ಅಲ್ವಾ? But this is wrong. Google ಪೇನಲ್ಲಿ ನಾವು ಟ್ರಾನ್ಸಾಕ್ಷನ್ ಹಿಸ್ಟ್ರಿನ ಪರ್ಮನೆಂಟಾಗಿ ಡಿಲೀಟ್ ಮಾಡ್ಬೋದು. ಅದರದ್ದು ಪೂರ್ತಿ ಡೀಟೇಲ್ಸ್ ಬೇಕಾದಲ್ಲಿ ಮೊದಲು ನಮ್ಮ Karunaduadda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ನಾವು ಇವಾಗ ಗೂಗಲ್ ಪೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿನ ಡಿಲೀಟ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಫಸ್ಟು ನಾವು ಗೂಗಲ್ ಪೇ ಲಾಗಿನ್ ಆಗ್ತಿದ್ದೀನಿ. ನೆಕ್ಸ್ಟು ಒಂದು ಸತಿ ಫಸ್ಟು ಟ್ರಾನ್ಸಾಕ್ಷನ್ನ ಚೆಕ್ ಮಾಡ್ಕೊಳ್ಳೋಣ. ಅಂದರೆ ನಾವು ಯಾವ ಟ್ರಾನ್ಸಾಕ್ಷನ್ನ ಡಿಲೀಟ್ ಮಾಡ್ತೀವೋ ಅದು ಮತ್ತೆ ಇಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಕೊನೆಯಲ್ಲಿ ನಿಮಗೆ ಕನ್ಫರ್ಮೇಷನಿಗೆ ಬೇಕಾಗುತ್ತೆ. ಸೊ ನಾವು ಟ್ರಾನ್ಸಾಕ್ಷನ್ ಹಿಸ್ಟ್ರಿನ ಒಂದು ಸತಿ ಚೆಕ್ ಮಾಡೋಣ. ಓಕೆ, ಇಲ್ಲಿ ಫಸ್ಟು ನನಗೆ ಗೂಗಲ್ ಪೇ ರಿವಾರ್ಡ್ಸ್ ಬಂದಿದೆ 6 rupees. Next Jio prepaid recharge ಮಾಡಿದ್ದೆ 180 ರುಪೀಸು. ಸೊ ನಾನಿವಾಗ 180 ರುಪೀಸ್ ಟ್ರಾನ್ಸಾಕ್ಷನ್ನ ಡಿಲೀಟ್ ಮಾಡ್ತೀನಿ. ಅದಾದಮೇಲೆ ಅದು ಮತ್ತೆ ಇಲ್ಲಿ ಟ್ರಾನ್ಸಾಕ್ಷನ್ ಬಂದಿರುತ್ತಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡೋಣ. ಸೊ ಅದಕ್ಕೋಸ್ಕರ ನೀವು ಫಸ್ಟು ಮೇಲ್ಗಡೆ ಹೋಗಬೇಕು. ಇಲ್ಲಿ ಅಕೌಂಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ಬಂದರೆ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ನಿಮಗೆ ಡೇಟಾ ಆ್ಯಂಡ್ ಪರ್ಸ್ನಲೈಸೇಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ಲೂ ಕಲರಲ್ಲಿ ಗೂಗಲ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ಬಂದರೆ ಇದು ನಿಮ್ಮದು ಅಕೌಂಟು ಪಾಸ್ಕಿ ಕೇಳುತ್ತೆ, ಅಂದರೆ ನೀವೇ ಹೌದಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಕೇಳುತ್ತೆ. ಕಂಟಿನ್ಯೂ ಅಂತ ಕೊಡಿ, ಪಾಸ್ವರ್ಡ್ ಕೇಳುತ್ತೆ. ಸೊ ಈಗ ನಿಮ್ಮ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ತೋರಿಸುತ್ತೆ, ಅದರಲ್ಲಿ ನೀವು ಡಿಲೀಟ್ ಮಾಡ್ಬೋದು. ನೋಡಿ, ಇಲ್ಲಿ 6 ರೂಪಾಯಿ ಕ್ಯಾಶ್ ಬ್ಯಾಕ್ ರಿಸೀವ್ ಆಗಿರೋ ಟ್ರಾನ್ಸಾಕ್ಷನ್ ಇದೆ. ನೆಕ್ಸ್ಟ್ 180 ರುಪೀಸು ಪ್ರೀಪೇಯ್ಡ್ ರೀಚಾರ್ಜ್ ಮಾಡಿರೋ ಟ್ರಾನ್ಸಾಕ್ಷನ್ ಇದೆ. ನಾನು ಇದನ್ನು ಡಿಲೀಟ್ ಮಾಡ್ತೀನಿ.
ಓಕೆ, ಇವಾಗ ಅದು ಡಿಲೀಟ್ ಆಯಿತು. ನೆಕ್ಸ್ಟು ನಾನು ಮತ್ತೆ ಗೂಗಲ್ ಪೇಗೆ ಬಂದೆ. ಇಲ್ಲಿ ಆ ಟ್ರಾನ್ಸಾಕ್ಷನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಸಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಸೆಕೆಂಡ್ ಒನ್ 180 ರುಪೀಸ್ ಅಂತ ಇತ್ತಲ್ವ, ಇವಾಗ ಅದಿಲ್ಲ, ಇವಾಗ 6 ರುಪೀಸ್ ಮಾತ್ರ ಇದೆ. ಸೊ ನಾವು ಇಲ್ಲಿ ಮಾಡಿರೋ ಟ್ರಾನ್ಸಾಕ್ಷನ್ನ, ಗೂಗಲ್ ಪೇನಲ್ಲಿ ಮಾಡಿರೋ ಟ್ರಾನ್ಸಾಕ್ಷನ್ನ ನಾವು ಡಿಲೀಟ್ ಮಾಡಬಹುದು. ಬಟ್ ನೀವು ಫೋನ್ಪೇನಲ್ಲಿ ಮಾಡಿರೋ ಟ್ರಾನ್ಸಾಕ್ಷನ್ನ ಡಿಲೀಟ್ ಮಾಡೋಕ್ಕಾಗಲ್ಲ. ಅಲ್ಲಿ ನೀವು ಕೆಟಗರೀಸ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಹೈಡ್ ಮಾಡ್ಬೋದು ಮಾತ್ರ. ಅದು ತುಂಬ ಹೊತ್ತು ಮಾಡೋಕ್ಕಾಗಲ್ಲ. ನೀವು ಒಂದು ಸತಿ ಬ್ಯಾಕ್ ಬಂದರೆ ಮತ್ತೆ ಅದು ರಿಫ್ರೆಶ್ ಆಗಿ ಎಲ್ಲ ಟ್ರಾನ್ಸಾಕ್ಷನ್ನು ತೋರಿಸ್ತಿರುತ್ತೆ. ಸೊ ಇದು ಇವತ್ತಿನ ಮಾಹಿತಿ. ಈ ಡೀಟೇಲ್ಸ್ ನಿಮಗೇನಾದರೂ ಹೆಲ್ಪ್ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much.